ನಿಮಗೆಲ್ಲ ಗೊತ್ತಿದೆ, KAS exam ಅಂದ್ರೆ it's a very long procedure. ನಾನು ಹೆಂಗಿದ್ದೆ ಅಂದ್ರೆ ಒಂಥರ ಪುಸ್ತಕದ ಹುಳ ಅಂತಾರಲ್ಲ, ಬುಕ್ ವರ್ಮ್. ಸೊ ಓದೋ ಚಟ ಬಹಳ ಇತ್ತು ನನಗೆ. ಓದೋದು ಒಂದು ರೀತಿ ನನ್ನ ಹ್ಯಾಬಿಟ್ ಇತ್ತು. ಸಿ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ, ನಮ್ಗೆ ಒಂದು ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಕಷ್ಟಗಳು ಬರ್ತವೆ, ಅದನ್ನ ಎದುರಿಸಿ ನಾವು ನಿಂದಿರ್ಬೇಕಾಗ್ತದೆ. ನನಗೆ ಈಸಿ ಇರ್ಲಿಲ್ಲ ಅವಾಗ ಮಾಡೋದು. It's not easy, ಯಾಕಂದ್ರೆ my husband was in a very responsible position. ಮನೆ ಪೂರ್ತಿ ಜವಾಬ್ದಾರಿ ನನ್ನ ಮೇಲಿತ್ತು. ನನಗೆ ಆಲ್ರೆಡಿ ಒಬ್ಬಳು ಮಗಳು ಹುಟ್ಟಿದ್ರು ಅಷ್ಟೊತ್ತಿಗೆ. ಫೋಕಸ್ ಹೆಂಗಿರ್ಬೇಕು ನಿಮ್ದಂದ್ರೆ ಪ್ರಿಲಿಮಿನರಿ ಆಸ್ಪೆ ಅಂದ್ರೆ preliminary, as you know, multiple choice questions ಇರ್ತವೆ. ಸೊ ನೀವೇನು ಬಹಳ ರೈಟಿಂಗ್ ಪ್ರಾಕ್ಟೀಸ್ ಮಾಡೋ ಅವಶ್ಯಕತೆ ಇಲ್ಲ, ಬಟ್ ಓದೋದು ಬಹಳ ಇರ್ತದೆ, ರಿವಿಷನ್ ಮಾಡೋದು ಬಹಳ ಇರ್ತದೆ.
ಅನುರಾಧ ವಸ್ತ್ರದ ಮ್ಯಾಮ್ ಅವರು ತಮ್ಮ ಪ್ರಾಥಮಿಕ ಎಜುಕೇಶನ್ ಅನ್ನ Government Kannada Girls Primary School ಸಾವಲ್ಗಿಯಲ್ಲಿ ಮುಗಿಸಿ, ಅದಾದ ತಕ್ಷಣ VB ದರ್ಬಾರ್ ಬಿಜಾಪುರಲ್ಲಿ ತಮ್ಮ ಸೆಕೆಂಡರಿ ಎಜುಕೇಶನ್ ಅನ್ನ ಮುಗಿಸಿ, she has completed engineering from Doctor Fagu Halkatti Engineering College, Bijapur. ಜೊತೆಗೆ ಒಂದು the major feat in ma'am's life ಅಂತ ಹೇಳಿದ್ರೆ, ಆ major Siddalingaiah sir last year, like Covid time ಅಲ್ಲಿ ma'am and her husband both enrolled for LLB. ನಾವೆಲ್ಲರೂ ಒಂದು ಸರ್ಟನ್ ಜೀವನದಲ್ಲಿ ಒಂದು ಹಂತನ ತಲುಪಿದ ಮೇಲೆ ಸಾಕು ಓದಿದ್ದು ಅಂತ ಅನ್ಕೊಂತೀವಿ. ಆದ್ರೆ ತಮ್ಮ ಅವಿರತ ಪರಿಶ್ರಮದಿಂದ ಮ್ಯಾಮ್ ಮತ್ತು ಸರ್ ಇಬ್ರು ಕೂಡ LLB join ಆಗಿ she has completed her LLB degree too. So that is an inspiration. ಒಬ್ರು ಒಂದು ಹೆಣ್ಣು ಮಗಳು ಒಂದು ಗಂಡು ಮಗುವಿಗೆ ತಾಯಿಯಾಗಿ, and she was in a responsible position, ಅಷ್ಟಾದ್ರೂ ಕೂಡ ಆ ತುಡಿತ ಕಲಿಬೇಕು ಅನ್ನೋದು, and to do something for herself, to do something for the society, she had completed LLB. Ma'am secured 15th rank among women for the state in the KAS 2008 examinations conducted by Karnataka Public Service Commission. ಜೊತೆಗೆ 2008ರಲ್ಲಿ 15ನೇ ರ್ಯಾಂಕ್ ತಗೊಂಡಿರೋ ಮ್ಯಾಮ್ 2011ರ KAS gazetted probationers exam ಅಲ್ಲಿ ಇಡೀ ಸ್ಟೇಟ್ಗೆ second rank holder. Second rank hold ನ ಮಾಡಿ ಅವರು ಅಸಿಸ್ಟೆಂಟ್ ಕಮಿಷನರ್ ಆಗಿ ಸೆಲೆಕ್ಟ್ ಆದ್ರು. After undergoing training in various phases, administrative training institute ಮೈಸೂರಲ್ಲಿ ಎಲ್ಲ ಕಡೆನೂ ಟ್ರೈನಿಂಗ್ ಆದ ತಕ್ಷಣ ma'am is currently posted as registrar for Karnataka State Law University, Hubballi. ಅವರು ಇವತ್ತು ನಮ್ಮೊಂದಿಗಿರೋದು ನಮ್ಮ ಒಂದು ಸದಾವಕಾಶ. ಯಾಕೆ ಅಂತ ಅಂದ್ರೆ, she is not just an officer, but she is a truly amazing lady from we all know. ಜೊತೆಗೆ ನಮ್ಮವರು ಅನ್ನೋ ಒಂದು ಇಲ್ಲಿ ಇವತ್ತು ವೇದಿಕೆ ಮೇಲೆ ಇರೋರೆಲ್ಲರೂ ನಮ್ಮ ಮನೆಯವರು, ನಮ್ಮ ಉತ್ತರ karnatakaದವರು. ಸೊ ಇವರ ಜೊತೆ ಇರುವಂತಹ ಬಾಂಡಿಂಗ್ ನಮ್ಮೆಲ್ಲರಿಗೂ ಕೂಡ ಮನಸ್ಸು ಬಿಚ್ಚಿ ಮಾತಾಡ್ಲಿಕ್ಕೆ, ನಮ್ಮ ಡೌಟ್ಸ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ, ನಮ್ಮೆಲ್ಲ ಪ್ರೇರೇಪಿಸಕ್ಕೆ ಇದೊಂದು ಉನ್ನತವಾದಂತಹ ಒಂದು ಮೆಟ್ಟಿಲು ಅಂಡ್ ಈ ಪ್ಲಾಟ್ಫಾರ್ಮ್ ಅನ್ನ ಒದಗಿಸಿಕೊಟ್ಟಿರುವಂತಹ yesupsc ಗೆ ನಾವು ಯಾವಾಗಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅನುರಾಧ ಮ್ಯಾಮ್ ಜೊತೆಗೆ ನಾವು ಇವಾಗ ಅವರ ಸಂವಾದ ನೆಕ್ಸ್ಟ್ ಆಗ್ತಾ ಇದೆ, but we will listen to her for like half an hour or whatever time she takes. Ma'am, the stage is yours.
ಬಹುಶಃ ತಮಗೆ ಗೊತ್ತಿದೆ ಇಲ್ಲ ಗೊತ್ತಿಲ್ಲ, Saptapur ಲಾಸ್ಟ್ ಸ್ಟಾಪ್ ಅಲ್ಲಿ ಒಂದು ಡ್ರೀಮ್ ಟೀಮ್ ಸ್ಟಡಿ ಸರ್ಕಲ್ ಅಂತ ಒಂದು ಕೋಚಿಂಗ್ ಇನ್ಸ್ಟಿಟ್ಯೂಟ್ ಇತ್ತು ಅವಾಗ. ಸೊ ಆವಾಗ ನಾನು ಅಲ್ಲಿ ಕ್ಲಾಸಸ್ ತಗೊಳ್ತಾ ಇದ್ದೆ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಕ್ಲಾಸಸ್ ಅಟೆಂಡ್ ಮಾಡ್ತಿದ್ದೆ. ಅಲ್ಲಿ ಶಿವ ಪಾಟೀಲ್ ಸರ್ ಅಂತ ಕ್ಲಾಸಸ್ ಹೇಳ್ತಾ ಇದ್ರು. Later he got selected as a DySP and he join services, ಗೊತ್ತಿರ್ಬೋದು ಸರ್ ತಮಗೆ. So see, it's such a relatable equation between both you and me. See, KAS exam pattern ಏನಿದೆ, KAS ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಮಾಡಬೇಕು ಅಥವಾ KAS ಎಕ್ಸಾಮ್ದಲ್ಲಿ ಯಾವ ಸ್ಟೇಜಸ್ ಇರ್ತವೆ, ಏನ್ ಸಿಲೆಬಸ್ ಇದೆ, ಅದೆಲ್ಲ ಇದು ಇನ್ಫಾರ್ಮೇಶನ್ ನಿಮ್ಗೆ ಮಾಹಿತಿ ಬಹಳ ಈಸಿಲಿ ಸಿಕ್ಬಿಡ್ತದೆ ಈಗ. So you can get this information from the KPSC website very easily. But if time permits, we will also briefly discuss about these things later. But ಇದಕ್ಕಿಂತ ಮುಖ್ಯವಾಗಿ, ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೇನ್ ಹೇಳ್ಬೇಕಾಗಿದೆ ಅಂದ್ರೆ, how to achieve success in spite of all odds, how to stay motivated throughout the procedure. ನಿಮಗೆಲ್ಲ ಗೊತ್ತಿದೆ, KAS exam ಅಂದ್ರೆ it's a very long procedure. It encompasses 3 stages: preliminary, mains, interview. So ಇಷ್ಟೆಲ್ಲ ಮುಗಿದು ರಿಸಲ್ಟ್ ಬಂದು ಫೈನಲ್ ಲಿಸ್ಟ್ ಆಗಿ ಒಂದು ಗೆಜೆಟ್ ಆಗ್ಬೇಕಂದ್ರೆ it takes not less than 1.5 years. So ಇಷ್ಟೊಂದು ಲಾಂಗ್ ಪೀರಿಯಡ್ಗೆ ನಮ್ಮ ಮೋಟಿವೇಶನ್ ಲೆವೆಲ್ ಹೆಂಗೆ ಇಂಟ್ಯಾಕ್ಟ್ ಇಟ್ಕೋಬೇಕು ಅನ್ನೋದು it's a big challenge. So what I will do is I will share my experience, if that is okay. I will share my experience. I will share my journey towards KAS. Yeah, okay. I will share my journey towards KAS, hoping that it will inspire you and motivate you to strive towards your goal. So ಹೆಂಗಂದ್ರೆ, ಸಿ, ನಾನು ಕೂಡ ಲೈಕ್ ಮೋಸ್ಟ್ ಆಫ್ you ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದವಳು. ನಂದು ಬೇಸಿಕಲಿ ಬಿಜಾಪುರ ಅಂತ ಊರು. ಸೊ ನನ್ನ ಫಾದರ್ PUC ಕಾಲೇಜಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ರು, ಇಂಗ್ಲಿಷ್ ಪ್ರೊಫೆಸರ್ ಆಗಿ. ತಾಯಿ ಗೃಹಿಣಿ. ಸೊ ನಮ್ದೇನ್ ಫೈನಾನ್ಷಿಯಲ್ ಕಂಡೀಷನ್ ತುಂಬಾ ಚೆನ್ನಾಗಿ ಇರ್ಲಿಲ್ಲ, ಓಕೆ ಓಕೆ ಇತ್ತು. ಅಂಡ್ ಸಿ, ಕಷ್ಟಗಳಿತ್ತು, ಬಟ್ ಸ್ಟಿಲ್ ನಮ್ ವಿದ್ಯಾಭ್ಯಾಸಕ್ಕೆ ಎಂದು ನಮ್ಮ ತಂದೆ ತಾಯಿ ಕಡಿಮೆ ಮಾಡ್ಲೇ ಇಲ್ಲ. ಸೊ ಅದನ್ನ ನಾವು ಮನಗಂಡು ನಾವು ಕೂಡ ಚೆನ್ನಾಗಿ ಓದ್ತಾ ಇದ್ವಿ. ಸಿ, 10th ವರೆಗೂ ನಾನು ಕಲ್ತಿದ್ದು ಕನ್ನಡ ಮಾಧ್ಯಮದಲ್ಲಿ. ನಾನು ಕನ್ನಡ ಮೀಡಿಯಂದಲ್ಲೇ ನಾನು ಎಜುಕೇಶನ್ ಮಾಡಿದೆ 10ನೇ ತರಗತಿವರೆಗೂ. Initial few years I studied in government schools. After that ನಾನು ಬಿಜಾಪುರ ಸಿಟಿಗೆ ಬಂದೆ. ಅಲ್ಲಿಗಿಂತ ಮುಂಚೆ ಹಳ್ಳಿಯಲ್ಲಿದ್ದೆ. ಅದಾದ್ಮೇಲೆ ಸಿಟಿಯಲ್ಲಿ I started from 5th standard to 10th standard ವರೆಗೂ ಮಾಡಿದ್ವಿ.
See, after that I wanted to become a doctor. ನನಗೇನೋ ಚಿಕ್ಕವಳಿದ್ದಾಗಿಂದ ಡಾಕ್ಟರ್ ಆಗ್ಬೇಕಂತ ಬಹಳ ಆಸೆ ಇತ್ತು. ಸೊ ಅದಕ್ಕೆ ನಾನು PUC ಅಲ್ಲಿ ಸೈನ್ಸ್ ತಗೊಂಡೆ. PUC first year, second year ಚೆನ್ನಾಗಿ ಮಾಡಿದೆ, ಬಟ್ ಸ್ಟಿಲ್ CET ಸರಿಯಾಗಿ ಆಗ್ಲಿಲ್ಲ. ಸೊ ನನಗೆ ಮೆಡಿಕಲ್ ಸೀಟ್ ಸಿಗ್ಲಿಲ್ಲ. ಸೊ ಅದಾದ್ಮೇಲೆ next choice was engineering. Engineering ಮಾಡಿದ್ರಾಯ್ತು ಅನ್ಕೊಂಡು I went to counselling. ಅಲ್ಲಿ ನನಗೆ ಯಾವ ಬ್ರಾಂಚ್ ಸಿಗಬೇಕಾಗಿತ್ತು ಅದು ಸಿಗ್ಲಿಲ್ಲ. ಕಂಪ್ಯೂಟರ್ ಸೈನ್ಸ್ ಆಗಲಿ, ಎಲೆಕ್ಟ್ರಾನಿಕ್ಸ್ ನನಗೆ ತಗೋಬೇಕು ಅಂತ ಆಸೆ ಇತ್ತು, ಬಟ್ ಅದು ಯಾವ್ದು ಇರ್ಲಿಲ್ಲ. ಸೊ ನಾನೇನು ಆಪ್ಟ್ ಮಾಡಿದೆ, ಸಿವಿಲ್, ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಈ ತರ ಎಲ್ಲ ಬ್ರಾಂಚಸ್ ಇತ್ತು. ಅದರಲ್ಲಿ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅನ್ನೋದು, I don't know why I chose that. ಅದನ್ನ ನಾನು ಮಾಡಿದೆ ಇಂಡಸ್ಟ್ರಿಯಲ್ ಪ್ರೊಡಕ್ಷನ್ ಅಂತ. It's almost equal to mechanical engineering. Usually ಹುಡುಗಿಯರು ಆಪ್ಟ್ ಮಾಡಂಗಿಲ್ಲ. ನನಗೆ ಏನ್ ಬಂದಿತ್ತು ತಲೆಯಲ್ಲಿ ಗೊತ್ತಿಲ್ಲ. I opted that and we were only two girls in our class throughout 4 years, and somehow I did well in engineering. ನಾನು ಹೆಂಗಿದ್ದೆ ಅಂದ್ರೆ ಒಂಥರ ಪುಸ್ತಕದ ಹುಳ ಅಂತಾರಲ್ಲ, ಬುಕ್ ವರ್ಮ್. ಸೊ ಓದೋ ಚಟ ಬಹಳ ಇತ್ತು ನನಗೆ. ಓದೋದು ಒಂದ್ ರೀತಿ ನನ್ನ ಹ್ಯಾಬಿಟ್ ಇತ್ತು. So I read well and I did well in my graduation, and finally in graduation ಅಲ್ಲಿ ನನಗೆ ಟು the welcome ಡಿವಿಷನ್ಗೆ ಥರ್ಡ್ ರ್ಯಾಂಕ್ ಮತ್ತೆ ಸ್ಟೇಟ್ಗೆ ಸಿಕ್ಸ್ತ್ ರ್ಯಾಂಕ್ ಬಂತು ನನಗೆ IPL industrial production ಅಲ್ಲಿ. And mine was the first batch of VTU, 2002 pass out. So ಇದೆಲ್ಲ ಆಗ್ಬೇಕಾದ್ರೆ, ಸಿ, ನಾ ಯಾಕೆ ಹೇಳ್ತಿದ್ದೀನಿ ಅರ್ಥ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆ ಏನು ಗೊತ್ತಿಲ್ಲ. So after engineering, obviously my natural choice was to work in the same field. So ನಾನು ಬೆಂಗಳೂರಿಗೆ ಹೋದೆ. ಬೆಂಗಳೂರಲ್ಲಿ ನಮ್ದು ಜಾಬ್ ಹಂಟಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಯ್ತು. ಬಹಳ ಕಾಂಪಿಟೇಷನ್ ಇರ್ತಾ ಇತ್ತು ಅವಾಗ. ಒಂದ್ 6 ಮಂತ್ಸ್ ಬೆಂಗಳೂರಲ್ಲಿ ಇದ್ರು ಎಲ್ಲಿ ಜಾಬ್ ಸಿಗ್ಲಿಲ್ಲ. ಅದಾದ್ಮೇಲೆ finally I tried in Hubli. ಹುಬ್ಳಿಯಲ್ಲಿನೂ ಸ್ವಲ್ಪ ಇಂಡಸ್ಟ್ರೀಸ್ ಇದಾವಲ್ಲ, ಇಂಡಸ್ಟ್ರಿ ಏರಿಯಾ ಇದೆ ಸ್ವಲ್ಪ. ಸೊ ಅಲ್ಲಿ ನನಗೆ ಎಲ್ಕಾನ್ ಸಿಸ್ಟಮ್ಸ್ ಅಂತ ಇನ್ನೂ ನೆನಪಿದೆ, ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ನನಗೆ ಜಾಬ್ ಸಿಕ್ತು as a design engineer. CAD CAM ಅಂತೇಳಿ ಒಂದು ಇದು ಬರ್ತದೆ ನಮ್ಮಲ್ಲಿ, computer aided design and computer aided manufacturing ಅಲ್ಲಿ ನಾನು as a design engineer work ಮಾಡಿ ಸ್ಟಾರ್ಟ್ ಮಾಡಿದೆ. ಸೊ ಇದು ಹಂಗೆ ನಡೀತಾ ಇತ್ತು. 2005 ಅಲ್ಲಿ I got married to Major Siddalingaiah Hiremath. He was then working in Indian Army. So Indian ಆರ್ಮಿಯಲ್ಲಿ 11 Jammu and Kashmir Rifles ಅಂತ ಒಂದು ಬಟಾಲಿಯನ್, ಒಂದು ಯೂನಿಟ್, ಅಲ್ಲಿ ಅವರು ಕೆಲಸ ಮಾಡ್ತಾ ಇದ್ರು. He joined as lieutenant. Lieutenant ಆದ್ಮೇಲೆ ಕ್ಯಾಪ್ಟನ್, ಆಮೇಲೆ ಮೇಜರ್, ಈ ತರ ಪ್ರಮೋಷನ್ ಇರ್ತದೆ ಅಲ್ಲಿ. So obviously I moved with him. I left my job, I moved with him to Mhow. Mhow ಅಂದ್ರೆ ಅದೊಂದು ಮಧ್ಯಪ್ರದೇಶದಲ್ಲಿ ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಇದೆ, ಯಂಗ್ ಆಫೀಸರ್ಸ್ ಟ್ರೈನಿಂಗ್ ನಡೀತದೆ ಅಲ್ಲಿ. ಸೊ ಅಲ್ಲಿ ಹೋದೆ. After 6 months we again posted back to his unit that was in Arunachal Pradesh. Arunachal ಪ್ರದೇಶದಿಂದ ಅಸ್ಸಾಂ, ಅಸ್ಸಾಮಿಂದ ಪಂಜಾಬ್, ಈ ರೀತಿ ಮೂರ್ನಾಲ್ಕು ಸ್ಟೇಟ್ಸ್ ಎಲ್ಲ ನಾವು ಅಡ್ಡಾಡಿದ್ವಿ ಒಂದ್ 2-3 ವರ್ಷದಲ್ಲಿ. ಸೊ ಅವಾಗ ಏನಾಯ್ತು, it was a good exposure. I I got an opportunity to know better the North India, North Eastern part of India. So ಅಷ್ಟರಲ್ಲಿ my husband started pursuing his another dream of becoming IAS officer. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಅವ್ರದ್ದು ಶಾರ್ಟ್ ಸರ್ವಿಸ್ ಕಮಿಷನ್ ಆಫೀಸರ್ ಇರೋದ್ರಿಂದ 5 ವರ್ಷ ಅಷ್ಟೇ ಇರ್ತದೆ, ಮುಂದೆ 5 ವರ್ಷ ಎಕ್ಸ್ಟೆನ್ಷನ್ ತಗೋಬಹುದು ಅಷ್ಟೇ. So he started for preparing for the UPSC and KPSC exams. ಅವಾಗ ನಾನೇನ್ ಮಾಡ್ತಿದ್ದೆ ಅಂದ್ರೆ, ಅವ್ರಿಗೆ ಪ್ರಿಪ್ರೇಷನ್ ಹೆಲ್ಪ್ ಆಗ್ಲಿ ಅಂತ ನೋಟ್ಸ್ ಎಲ್ಲ ಮಾಡ್ಕೊಡೋದೆಲ್ಲ ಮಾಡ್ತಿದ್ದೆ ನಾನು. Then he motivated me, ನೀನು ಯಾಕೆ ಮಾಡಬಾರ್ದು, ನೀನು ಟ್ರೈ ಮಾಡು, ನೀನು ಓದು, ಆಮೇಲೆ ಎಕ್ಸಾಮ್ ಕೂಡ ಕೊಡೋಣ ಅಂತ ಹೇಳಿ. Then we both decided to study together. So ಇಬ್ರು ಸ್ಟಡಿ ಮಾಡಿ 2008 ಅಲ್ಲಿ ಫಸ್ಟ್ ಅಟೆಂಪ್ಟ್ ಕೊಟ್ವಿ. So 2008 was the first attempt, though I was not very serious. Husband got selected as Assistant Commissioner Commercial Tax, ACCT ಅಂತ ಸೆಲೆಕ್ಷನ್ ಆಯ್ತು ಅವ್ರು. But he was not happy. ಆಮೇಲೆ ಸೆಕೆಂಡ್ ಅಟೆಂಪ್ಟ್ ಕೊಟ್ವಿ. ಯಾವಾಗ? 2010 ಅಲ್ಲಿ. 10 ಅಲ್ಲಿ ಸೆಕೆಂಡ್ ಅಟೆಂಪ್ಟ್ ಕೊಟ್ಟಾಗ, 2008 ಅಲ್ಲಿ ನಾನು ಅಟೆಂಪ್ಟ್ ಕೊಟ್ಟಿದ್ದೆ. ಪ್ರಿಲಿಮ್ಸ್ ಆಗಿ ಮೇನ್ಸ್ ವರೆಗೂ ಹೋದೆ ನಾನು. ಬಟ್ ಮೇನ್ಸ್ ಅಲ್ಲಿ ಚೆನ್ನಾಗಿ ಸ್ಕೋರ್ ಬರ್ಲಿಲ್ಲ. ಸೊ ನಾನು ಇಂಟರ್ವ್ಯೂ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸೊ ಸೆಕೆಂಡ್ ಅಟೆಂಪ್ಟ್ 2010 ಅಲ್ಲಿ ಏನಾಯ್ತು, husband got selected Assistant Commissioner Revenue Department. ಅವಾಗ ನಾನು ಒಂದ್ ಸ್ಟೆಪ್ ಮುಂದೆ ಹೋದೆ. ಮತ್ತೆ ಪ್ರಿಲಿಮ್ಸ್ ಇಂದ ಮೇನ್ಸ್ ಹೋಗಿದೆ, ಮೇನ್ಸ್ ಇಂದ ಇಂಟರ್ವ್ಯೂ ವರೆಗೂ ಹೋದೆ. ಬಟ್ ಇಂಟರ್ವ್ಯೂನಲ್ಲಿ ಯಾಕೋ ಸರಿಯಾಗಿ ನನ್ಗೆ ಮಾರ್ಕ್ಸ್ ಸಿಗ್ಲಿಲ್ಲ. Though I was topper among toppers, ಇಂಟರ್ವ್ಯೂನಲ್ಲಿ minimum marks ಸಿಕ್ಕಿದ್ರಿಂದ ಯಾವ್ದು ಪೋಸ್ಟ್ ಆಗ್ಲಿಲ್ಲ. ಇನ್ನೊಂದು 5 ಮಾರ್ಕ್ಸ್ ಸಿಕ್ಕಿದ್ರೆ ಯಾವ್ದಾದ್ರು ಕ್ಲಾಸ್ 2 ಪೋಸ್ಟ್ ಆದ್ರೂ ಆಗ್ತಿತ್ತು. ಸೊ ನಾನು ಸೆಕೆಂಡ್ ಅಟೆಂಪ್ಟ್ ಮುಗೀತು. After that I decided to give my third attempt. See, third ಅಟೆಂಪ್ಟ್ಗೂ first two ಅಟೆಂಪ್ಟಿಗೂ ಬಹಳ ಡಿಫರೆನ್ಸ್ ಇದೆ. ಯಾಕೆ ಹೇಳ್ಬೇಕಂದ್ರೆ, third attempt 2011 notification ಆದಾಗ my husband was working as Assistant Commissioner and Sub Divisional Magistrate in Bailhongal sub division. ನಿಮಗೆಲ್ಲ ಗೊತ್ತಿದೆ, ಬೆಳಗಾವ್ ಹತ್ರ ಬೈಲಹೊಂಗಲ್ ಇದೆಯಲ್ಲ, ಅಲ್ಲಿ AC ಅಂತ ವರ್ಕ್ ಮಾಡಿ ಸ್ಟಾರ್ಟ್ ಮಾಡಿದ್ರು. ಸೊ ನಮ್ದು ಆಫೀಸ್ ಮುಂದ್ಗಡೆನೆ ಮನೆ ಇತ್ತು, ಅಫಿಷಿಯಲ್ ಕ್ವಾರ್ಟರ್ಸ್ ಇತ್ತು. ಸೊ ಇಷ್ಟ ಒಂದ್ 2-3 ವರ್ಷ ನಾನು KAS exam ಎಲ್ಲ ಕೊಟ್ಟಿದ್ರಿಂದ ಇದ್ರ ಬಗ್ಗೆ ಒಂಥರ ನನಗೆಲ್ಲ ಸ್ವಲ್ಪ ಬೇಸಿಕ್ ಗೊತ್ತಾಗಿತ್ತು ಅಂಡ್ ಕುತೂಹಲ ಇತ್ತು. ಸೊ ಅವ್ರ ಆಫೀಸಿಂದ ಬಂದ ತಕ್ಷಣ ಏನೇನಾಗಿದೆ, ಆಫೀಸಲ್ಲಿ ಏನೇನಾಯ್ತು, ಏನ್ ಕೆಲಸ ಮಾಡಿದ್ರು, ಅದನ್ನೆಲ್ಲ ನನ್ನ ಜೊತೆ ಹಂಚ್ಕೊಳ್ತಿದ್ರು. ಅದಾದ್ಮೇಲೆ ನಿಮಗೆಲ್ಲ ಆಲ್ರೆಡಿ ಈಗ ನೀವು ಫ್ರೆಶರ್ಸ್ ಇದ್ರು you have completed, I think, one month ನಿಮ್ ಟ್ರೈನಿಂಗ್ ಆಗಿದೆ ಇಲ್ಲಿ. ಸೊ ಬೇಸಿಕ್ ನಿಮಗೆ KAS ಬಗ್ಗೆ ಗೊತ್ತಿರ್ತದೆ. ಸೊ I hope ನಿಮಗೆಲ್ಲ ಗೊತ್ತಿರ್ಬೋದು, revenue officers also act as revenue courts. ಈ ತಹಶೀಲ್ದಾರ್ ಆಫೀಸು, ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಮತ್ತೆ DC office ಅಲ್ಲಿ ಕೋರ್ಟ್ ಇರ್ತದೆ. ಅವರು they act as judge, magistrates. So ಅಲ್ಲಿನೂ ಕೂಡ ಬೈಲಹೊಂಗಲದಲ್ಲಿ ಏನಾಗ್ತೈತಿ, ಇವ್ರ ಆಫೀಸಲ್ಲಿ ವಾರದಲ್ಲಿ 2 ದಿನ ಕೋರ್ಟ್ ನಡೆಸ್ತಾ ಇದ್ರು, ರೆವೆನ್ಯೂ ಕೋರ್ಟ್. ಅಲ್ಲಿ ರೈತರು, ಬಡವರು ಇವೆಲ್ಲ ಭೂಮಿ ವ್ಯಾಜ್ಯಗಳನ್ನ ತಗೊಂಡ್ ಬರ್ತಿದ್ರು. ಆಮೇಲೆ ತುಂಬಾ ಜನ ವಕೀಲರು ಬರ್ತಿದ್ರು ಅಲ್ಲೆಲ್ಲ, ಅಡ್ವೊಕೇಟ್ಸ್, ಲಾಯರ್ಸ್ ಎಲ್ಲ ಬರ್ತಿದ್ರು. And I used to go and sit in that court. ನಾನ್ ಸುಮ್ನೆ ಹೋಗಿ ಕುತ್ಕೊಂಡು ಒಂದ್ 2 ತಾಸು ನೋಡ್ಕೊಂಡ್ ಬರ್ತಿದ್ದೆ ಏನೇನಾಗತ್ತೆ ಅಂತ. He used to hear both the sides and he used to hear both the sides and give judgment. So pronouncing of judgment ಅಲ್ಲೇ ಓಪನ್ ಕೋರ್ಟ್ ಅಲ್ಲೇನೆ ಆಗ್ತಿತ್ತು. And I could see how a small decision can make a huge difference to a large section of society. So ಅದರಿಂದ ಬಹಳ ನಾನು ಮೋಟಿವೇಟ್ ಆದೆ, ಬಹಳ ಪ್ರಭಾವಿತಳಾದೆ. ನನಗನ್ನಿಸ್ತು, ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ಬೋದು, ಎಷ್ಟೊಂದು ಸೆಲ್ಫ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ ಈ ಕೆಲಸದಲ್ಲಿ ಅನ್ಕೊಂಡು I took my third attempt very seriously. ಬಹಳ ಸೀರಿಯಸ್ ಆಗಿ ಓದಲಿಕ್ಕೆ ಸ್ಟಾರ್ಟ್ ಮಾಡಿದೆ. And finally I got through the exams with a very good marks in mains. 1055 marks ಬಂತು ಮೇನ್ಸ್ ಅಲ್ಲಿ, ಇಂಟರ್ವ್ಯೂನಲ್ಲಿನೂ ಚೆನ್ನಾಗಿ ಮಾರ್ಕ್ಸ್ ಬಂತು. And finally I could make it to the final list as assistant commissioner in the prestigious Karnataka Administrative Service. See, ಇದನ್ನೆಲ್ಲ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನೋಡಿ, ನನಗೆ ಈಸಿ ಇರ್ಲಿಲ್ಲ ಅವಾಗ ಮಾಡೋದು. It's not easy. ಯಾಕಂದ್ರೆ my husband was in a very responsible position. ಮನೆ ಪೂರ್ತಿ ಜವಾಬ್ದಾರಿ ನನ್ನ ಮೇಲಿತ್ತು. ನನಗೆ ಆಲ್ರೆಡಿ ಒಬ್ಬಳು ಮಗಳು ಹುಟ್ಟಿದ್ರು ಅಷ್ಟೊತ್ತಿಗೆ. 6 years, 5-6 years ಅವಳಿಗೆ ಇತ್ತು ಅವಾಗ. LKG UKG ಸ್ಕೂಲ್ಗೆಲ್ಲ ಹೋಗ್ತಿದ್ರು ಅವಳು. ಸಿ, ಇಷ್ಟೆಲ್ಲ ಇದ್ದಾಗಲೂ ಕೂಡ ಇದು ಮಾಡೋದು it's not easy. But what I mean to say is, if you have that passion and burning desire to do or achieve something in life, then nothing is impossible. ಅದಂತಾರಲ್ಲ, nothing is impossible for a willing heart. See, ನನಗೆ ಆಫ್ಟರ್ ಮ್ಯಾರೇಜ್ ಗೊತ್ತಾಗಿದ್ದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದ್ರೆ ಏನು, UPSC KPSC ಬಗ್ಗೆ ನನಗೆ ಅವೇರ್ನೆಸ್ ಹುಟ್ಟಿದ್ದೆ ಅವಾಗ. ಅಲ್ಲಿವರೆಗೂ ನನ್ನ ಫೀಲ್ಡೇ ಬೇರೆ ಇತ್ತು. I was into technical field. So when I can do this, anybody can do this ಅಂತ ಹೇಳೋ ತಾತ್ಪರ್ಯ ಏನಂದ್ರೆ, ನಾನ್ ಮಾಡಿದೀನಿ ಅಂದ್ರೆ ನೀವು ಈಗ ಗ್ರಾಜುಯೇಷನ್ ಅಲ್ಲಿ ಇದ್ದೀರಿ ಅಂಡ್ ಇಂಥ ಒಂದು Dharwad ದಂತ ಊರಲ್ಲಿ, ಅದು ಇಂಥ yesupsc is a very reputed institution. ತಮಗೆಲ್ಲ ಗೊತ್ತೇ ಇದೆ, ravi d channannavar ಒಂದು ಮಾರ್ಗದರ್ಶನದಲ್ಲಿ, ತ್ರಿವೇಣಿ ಮೇಡಮ್ ಮಾರ್ಗದರ್ಶನ ನಡೆಯುವ ಇಂಥ ಈ ಒಂದು ಇನ್ಸ್ಟಿಟ್ಯೂಟ್ ನಲ್ಲಿ ನೀವು ಕಲೀಲಿಕ್ಕೆ ಬಂದಿದ್ದೀರಿ ಅಂದ್ರೆ ನೀವು first I should congratulate you all. ಯಾಕಂದ್ರೆ ಇಲ್ಲಿ ಬಂದು ನೀವು ಇಂಥ ಒಂದು ಪರಿಸರದಲ್ಲಿ ನೀವು ಓದ್ಬೇಕಾದ್ರೆ it should become very easy for you to prepare. ಯಾಕಂದ್ರೆ ನಿಮಗೆ ಮತ್ತೊಂದು ಯಾವುದೇ ಜವಾಬ್ದಾರಿ ಇಲ್ಲ, ಈಗ ನೀವು ಓದೋದೊಂದೇ ಕೆಲಸ ಇಲ್ಲ. ಸೊ ಇಷ್ಟೆಲ್ಲ ಒಂದು ಮನೆ ಜವಾಬ್ದಾರಿ ಇಟ್ಕೊಂಡು ನಾನ್ ಮಾಡಿದೀನಿ ಅಂದ್ರೆ ನೀವು ಆರಾಮಾಗಿ ಮಾಡ್ತೀರಿ ಅಂತ ಹೇಳಿ ನಾನು ಇಚ್ಛೆ ಪಡ್ತೇನೆ. And these exams are like, ನಿಮ್ಗೆಲ್ಲ ಗೊತ್ತೇ ಇದೆ, as I told, it involves long procedure. So sustaining that motivation for long is a very important aspect ಅಂತ ಹೇಳಿ ಇಚ್ಛೆ ಪಡ್ತೀನಿ. ಸಿ, ಯಾವುದೇ ಒಂದು ಕೆಲಸ ಮಾಡ್ಬೇಕಂದ್ರೆ ನಮ್ಗೆ ಒಂದು ಏನಾದ್ರು ಅಚೀವ್ಮೆಂಟ್ ಮಾಡ್ಬೇಕಂದ್ರೆ ಕಷ್ಟಗಳು ಬರ್ತವೆ, ಅದನ್ನ ಎದುರಿಸಿ ನಾವು ನಿಂದಿರ್ಬೇಕಾಗ್ತದೆ. ಈಗ ನನಗೊಂದು ಇದು ನೆನಪಾಗ್ತಾ ಇದೆ, ಈಗ ಬಟರ್ಫ್ಲೈ ಒಂದು ಲೈಫ್ ಸೈಕಲ್ ನೀವೆಲ್ಲ ಓದಿರ್ತೀರ ಹೈಸ್ಕೂಲ್ ಅಲ್ಲಿ. It's a very arduous life process, no, birth process of a butterfly. ಅದು ಕಕೂನ್ನಿಂದ ಹೊರಗೆ ಬರ್ಲಿಕ್ಕೆ ಎಷ್ಟು ಪ್ರಯಾಸ ಪಡ್ತದೆ, and after so much of effort it emerges as a beautiful butterfly at the end. So ನಾ ಕೆಲವೊಮ್ಮೆ ಏನಾಗ್ತದೆ, ನಮ್ಮ ನ್ಯೂನ್ಯತೆಗಳೇ ನಮಗೆ ಒಂದು ಏನಾಗ್ತವೆ, ಸ್ಟ್ರೆಂತ್ ಆಗ್ಬಿಡ್ತಾವೆ. ಸೊ ನೀವು ಅನ್ಕೋತಿರ್ಬೋದು, ನಾವೆಲ್ಲ, ನಾನು ಕನ್ನಡ ಮೀಡಿಯಂದಿಂದ ಬಂದಿದ್ದೀನಿ, ಕನ್ನಡ ಮೀಡಿಯಂದಿಂದ ಬಂದವರಿಗೆ ಕಷ್ಟ ಆಗ್ಬಹುದು, ಅಥವಾ ನಾವು ಬಡತನದಿಂದ ಬಂದಿದ್ವಿ, ನಮಗೆ ಎಕ್ಸ್ಪೋಜರ್ ಇಲ್ಲ, ಅದ್ ಯಾವ್ದು ಮ್ಯಾಟರ್ ಆಗಲ್ಲ ಈ ಎಕ್ಸಾಮ್ಸ್ ಗಳಿಗೆ.
Only thing is you have to study, you should be serious in your preparation and you should strategically plan your preparation. ಅದು ಬಹಳ ಇಂಪಾರ್ಟೆಂಟ್. ಸಿ, ಪ್ರಿಲಿಮ್ಸ್ಗೆ ಒಂದು ಅಪ್ರೋಚ್ ಬೇರೆ ಇರುತ್ತೆ, ಮೇನ್ಸ್ಗೆ ಬೇರೆ ಇರ್ತದ, ಇಂಟರ್ವ್ಯೂಗೆ ಬೇರೆ ಇರ್ತದೆ. ಅದನ್ನೆಲ್ಲ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಪ್ರಿಪರೇಷನ್ ಮಾಡ್ಬೇಕು. ಅದಕ್ಕೆ ನಿಮಗೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಅಲ್ಲಿ ನಿಮ್ಗೆ ಗೈಡ್ ಮಾಡ್ತಾರೆ. ಅವ್ರ ಗೈಡೆನ್ಸ್ ಅನ್ನು ತಗೊಂಡು ನೀವು ಮುಂದುವರಿಬೇಕಾಗ್ತದೆ. ಸಿ, ಯಾವ ರೀತಿ ನಮ್ಮ ನ್ಯೂನ್ಯತೆಗಳೇ ನಮ್ಮ ಸ್ಟ್ರೆಂತ್ ಆಗ್ತಾವ ಅನ್ಲಿಕ್ಕೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, I am sure you all must be heard about Arunima Sinha ಅಲ್ಲ? ಅರುಣಿಮಾ ಸಿನ್ಹಾ ಬಗ್ಗೆ ಎಲ್ರಿಗೂ ಗೊತ್ತಿರ್ತದೆ. But still it's such an inspiring story that it is worth listening again and again. So ಕೆಲವೊಬ್ಬರಿಗೆ ಗೊತ್ತಿರ್ಲಿಲ್ಲ ಅಂದ್ರೂ ನಾನು ಸ್ವಲ್ಪ ಬ್ರೀಫ್ ಆಗಿ ಹೇಳ್ತೀನಿ ಅರುಣಿಮಾ ಸಿನ್ಹಾ ಬಗ್ಗೆ. See, we all know she was a very national, international volleyball player ಇದ್ರು ಅವರು, UP ಇಂದ, ಅರುಣಿಮಾ ಸಿನ್ಹಾ ಅಂತ. ಅವರಿಗೆ ಸ್ಪೋರ್ಟ್ಸ್ ಕೋಟಾದಲ್ಲಿ ಒಂದು ಇಂಟರ್ವ್ಯೂಗೆ, ಜಾಬ್ ಇಂಟರ್ವ್ಯೂಗೆ ಹೋಗ್ತಿರ್ತಾಳೆ ಅವಳು. ಟ್ರೈನ್ ಅಲ್ಲಿ ಡೆಲ್ಲಿಯಿಂದ ಹೋಗ್ತಿರ್ತಾಳೆ ಬಹುಶಃ, ಅಥವಾ ಡೆಲ್ಲಿಗೆ ಹೋಗ್ತಿರ್ತಾಳೆ ಬಹುಶಃ. So while travelling in train, ಸ್ವಲ್ಪ ದರೋಡೆಕೋರರು ಬಂದು ಅವಳ ಕತ್ತಿನಲ್ಲಿರುವಂತಹ ಚೈನ್, ಗೋಲ್ಡ್ ಚೈನ್ ಅನ್ನ ಇದು ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಅವಳು ರೆಸಿಸ್ಟ್ ಮಾಡ್ತಾಳೆ, because she was a sports person. ಅವಳು ತುಂಬಾ ರೆಸಿಸ್ಟ್ ಮಾಡ್ತಾಳೆ ಅಂಡ್ ಯಾರು ಕೋ ಪ್ಯಾಸೆಂಜರ್ಸ್ ಅವಳು ಹೆಲ್ಪಿಗೆ ಬರೋದಿಲ್ಲ. ಅಂಡ್ ಆ ಒಂದು ತರಾತುರಿಯಲ್ಲಿ ಏನಾಗ್ತದೆ, they just throw her out of the train, running train. Train ಇಂದ ಹೊರಗೆ ತಳ್ಳಿ ಬಿಡ್ತಾರೆ ಅವಳಿಗೆ. ಅಂಡ್ ಅವಳು ಹೊರಗೆ ಬಿದ್ಮೇಲೆ ಅಪೋಸಿಟ್ ಡೈರೆಕ್ಷನ್ ಇಂದ ಇನ್ನೊಂದು ಟ್ರೈನ್ ಬಂದು ಅವಳ ಕಾಲ್ ಮೇಲೆ ಹರಿದು ಹೋಗ್ತದೆ and she lost her legs. ಏನೋ ಮುಂದೆ ಒಂದ್ ಯಾವ್ದೋ NGO ಮುಂದೆ ಬಂದು ಅವಳಿಗೆ ಒಂದು ಪ್ರಾಸ್ಥೆಟಿಕ್, ಕೃತಕ ಒಂದು ಕಾಲನ್ನ ಅಳವಡಿಸ್ಲಿಕ್ಕೆ ಹೆಲ್ಪ್ ಮಾಡ್ತಾರೆ. ಸಿ, ಇಮ್ಯಾಜಿನ್, ಅವಳು ಕಾಲ್ ಕಳ್ಕೊಂಡ್ಮೇಲೆ, it happen in 2011, 13, I think 2011. ಈ ಇನ್ಸಿಡೆಂಟ್ ಆಗಿದ್ದು 2011 ಅಲ್ಲಿ. And in a short span of 3 years she climbed the highest mountain, Mount Everest. And just I can't imagine ಈ ತರನು ಹೆಂಗ ಸಾಧ್ಯ ಅದ ಅಂತ ನನಗೂ ಒಮ್ಮೊಮ್ಮೆ ಸರ್ಪ್ರೈಸ್ ಆಗ್ತದೆ. See, she becomes the first female amputee to climb Mount Everest. ತಮ್ಗೆಲ್ಲ ಗೊತ್ತಿರ್ಬೋದು. ಸಿ, ಇದೇ ರೀತಿ ಬಹುಶಃ ಸ್ವಲ್ಪ ವರ್ಷಗಳ ಹಿಂದೆ, ಒಂದ್ 3 ವರ್ಷ ಹಿಂದೆ ಒಂದು ವಿಡಿಯೋ ಬಹಳ viral ಆಗಿತ್ತು ಇಂಟರ್ನೆಟ್ ಅಲ್ಲಿ, ನಿಕ್ ವೋಯಾಚಿಚ್ ಅಂತ. ಈಗಾದ್ರೂ ನೀವು ಗೂಗಲ್ ಮಾಡಿ ನೋಡಿದ್ರೆ ಗೊತ್ತಾಗ್ತದೆ. ನಿಕ್ ವೋಯಾಚಿಚ್ ಅಂತ ಹೇಳಿ ಲೈಫ್ ವಿದೌಟ್ ಲಿಮ್ಸ್ ಅಂತ ಒಂದು ಲೈಫ್ ಸ್ಟೋರಿ ಇದೆ, ಒಂದು NGOನೇ ಇದೆ, ಲೈಫ್ ವಿದೌಟ್ ಲಿಮ್ಸ್ ಅಂತ. ಸಿ, ಅವನು ಹುಟ್ಟಿದಾಗ ಅವನಿಗೆ ಎರಡು ಕೈ ಇಲ್ಲ, ಎರಡು ಕಾಲು ಇರ್ಲಿಲ್ಲ. And obviously he started feeling very deep, ಬಹಳ ಒಂದು ಮೋಟಿವೇಶನ್ ಲೆವೆಲ್ ಬಹಳ ಡೌನ್ ಆಗಿರ್ತದೆ. ಅವ ಸುಸೈಡ್ಗೂ ಅಟೆಂಪ್ಟ್ ಮಾಡ್ತಾನೆ. ಬಟ್ ಲೇಟರ್ he thought, non suicide ಮಾಡೋದ್ರಿಂದ ಏನ್ ಅಚೀವ್ ಆಗತ್ತೆ, ನಮ್ಮ ತಂದೆ ತಾಯಿಗೆ ಯಾವ ರೀತಿ ಜನರೆಲ್ಲ ನೋಡ್ತಾರೆ ಅನ್ಕೊಂಡು he emerges out of that vacuum and ಆತ ನಾವು he can walk, he can run, he can swim, ಆತ ಎಲ್ಲ ಮಾಡ್ತಾನೆ ಈಗ. And he has travel all around the world giving. ಆತ ಈಗ motivational ಸ್ಪೀಕರ್ ಆಗಿದ್ದಾನೆ. ಸೊ ನಮಗೇನಾಗುತ್ತೆ, ಕೆಲವೊಮ್ಮೆ ಈ ರೀತಿ ನಾವು ಮೋಟಿವೇಶನ್ ಸಸ್ಟೈನ್ ಮಾಡ್ಲಿಕ್ಕೆ ನಾನೇನ್ ಮಾಡ್ತಿದ್ದೆ ಅಂದ್ರೆ, ಒಂದು ವರ್ಷವರೆಗೂ ನಾವು ಅದನ್ನ ಸಸ್ಟೈನ್ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ it's not an easy task. So ಅವಾಗ ಕೆಲವೊಂದು ಟೈಮಲ್ಲಿ ನಮಗೆ ಇದೇನು ಎಕ್ಸಾಮ್ ಬೇಡ ಅನ್ಸುತ್ತೆ ಅಥವಾ ಡಿಮೋಟಿವೇಟ್ ಆಗ್ತೀವಿ, ಬೇರೆ ಏನೋ ಟ್ರೈ ಮಾಡ್ಬೇಕು ಅನ್ಸುತ್ತೆ. ಆ ಟೈಮಲ್ಲಿ what I did was, ನಾನು ಒಂದು ಇನ್ಸ್ಪಿರೇಷನಲ್ ಸ್ಟೋರೀಸ್ ಓದೋದು ಮತ್ತೆ ಇವು ಬಯೋಗ್ರಫೀಸ್ ಓದೋದು ಮಾಡ್ತಿದ್ದೆ ನಾನು. ಈವನ್ ಈ ಮ್ಯಾಗಝಿನ್ಸ್ ಅಲ್ಲಿ ಎಲ್ಲ ಸಕ್ಸಸ್ ಸ್ಟೋರೀಸ್ ಬಂದಿರ್ತದಲ್ಲ, UPSC and KPSC toppers, ಅದನ್ನೆಲ್ಲ ಓದೋದು. ಅದರಿಂದ ಏನಾಗ್ತಿತ್ತು, ಮೊರಲ್ ಬೂಸ್ಟ್ ಆಗ್ತಿತ್ತು ನಮ್ಗೆ. And same way you should take breaks in between, you should take breaks in between and you should move ahead. See, ಈಗ ಪ್ರಿಲಿಮ್ಸ್ ಆಗಿರ್ಬೋದು, ಮೇನ್ಸ್ ಆಗಿರ್ಬೋದು, ಇಂಟರ್ವ್ಯೂ ಆಗಿರ್ಬೋದು, ಎಲ್ಲದಕ್ಕೂ ಒಂದೊಂದು ಅಪ್ರೋಚ್ ಬೇರೆ ಇದೆ. ಅಂಡ್ ನಿಮಗೆಲ್ಲ ಗೊತ್ತಿರುವ ಹಾಗೆ ಆಪ್ಷನಲ್ ಸಬ್ಜೆಕ್ಟ್ಸ್ ಅನ್ನ ಈಗ ತೆಗೆದಿದ್ದಾರೆ. ಮುಂಚೆ ಆಪ್ಷನಲ್ ಸಬ್ಜೆಕ್ಟ್ ಇರ್ತಾ ಇತ್ತು. ನಮ್ಮ ಟೈಮಲ್ಲಿ ಎರಡು ಆಪ್ಷನಲ್ ಸಬ್ಜೆಕ್ಟ್ ಇತ್ತು. ಈಗ ಎಲ್ಲ GS ಇದೆ. ಸೊ ಎಲ್ರಿಗೂ ಈಕ್ವಲ್ ಲೆವೆಲಿಂಗ್ ಫೀಲ್ಡ್ ಆಗಿದೆ ಈಗ. ಅಂಡ್ ನಿಮಗೆ ಅನಿಸ್ಬೋದು, ಆರ್ಟ್ಸ್ ದಿಂದ ಬಂದವರಿಗೆ ಇದು ಬಹಳ ಹೆಲ್ಪ್ ಇದೆ ಅಥವಾ ಸೈನ್ಸ್ ದಿಂದ ಬಂದವರಿಗೆ ಇದು ಬಹಳ ಹೆಲ್ಪ್ ಆಗುತ್ತೆ ಅಂತ. ಆ ರೀತಿ ಯಾವುದೂ ಇಲ್ಲ. ನೀವು ಸಿಲೆಬಸ್ ಅನ್ನು ಸರಿಯಾಗಿ ನೋಡಿದ್ರೆ it's a level playing field ಅಂತಾನೆ ಹೇಳ್ಬೋದು. ಎಲ್ರಿಗೂ ಅವಕಾಶ ಇದೆ. ಎಲ್ಲರ ಒಂದು ಎಲ್ಲಾ ಸಬ್ಜೆಕ್ಟ್ಸ್ ಗಳನ್ನು ಇನ್ವಾಲ್ವ್ ಆಗಿರುವಂತಹ ಒಂದು ಸಿಲೆಬಸ್ ಇದೆ. So you should work hard ಅಷ್ಟೇ. ಅಂಡ್ ಅಪ್ರೋಚ್ ಹೇಳ್ಬೇಕಂದ್ರೆ ಒಂದ್ ಎರಡ್ ಮಾತಲ್ಲಿ, ಆಲ್ರೆಡಿ ಈಗ 2020 ರೀಸೆಂಟ್ ಆಗಿ KAS pass ಮಾಡಿದವರು ಇದ್ದಾರೆ. They will be guiding you on specific aspects of how prelims ಹೆಂಗಿರ್ಬೇಕು ನಿಮ್ ಪ್ರಿಪರೇಷನ್, ಅಥವಾ ಮೇನ್ಸ್ ಅಲ್ಲಿ ಹೆಂಗಿರ್ಬೋದು, ಅಥವಾ ಇಂಟರ್ವ್ಯೂ ನಲ್ಲಿ ನೀವು ಹೆಂಗಿರ್ಬೋದು ಅಂತ. ಬಟ್ ಒಂದು 2 ಮಿನಿಟ್ಸ್ ಅಲ್ಲಿ ನಾನು ಮುಗಿಸ್ಬಿಡ್ತೀನಿ. See, preliminary exam usually notification ಆದ್ಮೇಲೆ ಒಂದು 3 ಮಂತ್ಸ್ ಆದ್ಮೇಲೆ ಪ್ರಿಲಿಮಿನರಿ ಎಕ್ಸಾಮ್ ಇರ್ತದೆ. So after prelims again it will take 2 to 3 months for mains. Mains ಆದ್ಮೇಲೆ ಅಗೇನ್ 2 to 3 week, ಇಲ್ಲ 1 month for 2 months ಆಗ್ಬೋದು ಇಂಟರ್ವ್ಯೂಗೆ. ಸೊ ಏನಾಗ್ತದೆ, ಒಂದ್ಸಲ ನೋಟಿಫಿಕೇಶನ್ ಆದ್ಮೇಲೆ ನೀವೆಲ್ಲ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತೀರಿ ಪ್ರಿಲಿಮಿನರಿ. ಸೊ ಪ್ರಿಲಿಮಿನರಿಗೆ ಪ್ರಿಪರೇಷನ್ ಸ್ಟಾರ್ಟ್ ಮಾಡ್ತೀರಿ, ಮೇನ್ಸ್ ಏನು ಟಚ್ ಮಾಡೋದಿಲ್ಲ. ಆಫ್ಟರ್ ಪ್ರಿಲಿಮಿನರಿ ರಿಸಲ್ಟ್ ಬಂದ್ಮೇಲೆ ಮೇನ್ಸಿಗೆ ಹೋಗ್ತಾರೆ ಬಹಳ ಜನ. So that is a common mistake which everybody does. See, ನೀವೇನ್ ಮಾಡ್ಬೇಕು, ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದಾಗ ಇನ್ಕ್ಲೂಡಿಂಗ್ ಮೇನ್ಸ್ ಸ್ಟಾರ್ಟ್ ಮಾಡ್ಬೇಕು. ಮೇನ್ಸ್ ಕೂಡ ಹಿಡಿದನೆ ಸ್ಟಡಿ ಮಾಡ್ಬೇಕು, ಪ್ರಿಲಿಮ್ಸ್ಗೂ ಮಾಡ್ಬೇಕು, ಎರಡು ಸೇರಿಸಿ ಮಾಡ್ತಾ ಇರ್ಬೇಕು. ಯಾಕಂದ್ರೆ ಆಫ್ಟರ್ ಪ್ರಿಲಿಮ್ಸ್ 3 ಮಂತ್ಸ್ ಅಷ್ಟೇ ಟೈಮ್ ಇರ್ತದ, ಅಲ್ಲಿ ನೀವು ಮೇನ್ಸ್ ಪೂರಾ ಕವರ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಸೊ ಅದಕ್ಕೆ ಫಸ್ಟ್ ದಿಂದ ಸ್ಟಾರ್ಟ್ ಮಾಡ್ರಿ. ಬಟ್ ಫೋಕಸ್ ಹೆಂಗಿರ್ಬೇಕು ನಿಮ್ದಂದ್ರೆ ಪ್ರಿಲಿಮಿನರಿ ಆಸ್ಪೆಕ್ಟ್ ಅಂದ್ರೆ preliminary, as you know, multiple choice questions ಇರ್ತವೆ. ಸೊ ನೀವೇನು ಬಹಳ ರೈಟಿಂಗ್ ಪ್ರಾಕ್ಟೀಸ್ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಓದೋದು ಬಹಳ ಇರ್ತದೆ, ರಿವಿಷನ್ ಮಾಡೋದು ಬಹಳ ಇರ್ತದೆ.
ಬಟ್ ಅದೇ ಮೇನ್ಸ್ ಬಂದಾಗ ರೈಟಿಂಗ್ ಪ್ರಾಕ್ಟೀಸ್, ನನಗೆ ಕೆಲವೊಂದು ಸ್ಟೂಡೆಂಟ್ಸ್ ಎಲ್ಲ ಭೇಟಿಯಾಗಿದ್ರು, ಅವ್ರಿಗೆ ನಾನು ಅದೇ ಹೇಳ್ತಾ ಇದ್ದೆ, ಸಿ ನಾನು ಫಸ್ಟ್ ಟು ಅಟೆಂಪ್ಟ್ ಅಲ್ಲಿ ಮಾಡಿದ ಕಾಮನ್ ಮಿಸ್ಟೇಕ್ ಇದೆ, ರೈಟಿಂಗ್ ಪ್ರಾಕ್ಟೀಸ್ ಸರಿಯಾಗಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಹ್ಯೂಜ್ ಸಿಲೆಬಸ್ ಇರೋದ್ರಿಂದ ಅದಕ್ಕೆ ಟೈಮೇ ಸಿಗ್ತಿರ್ಲಿಲ್ಲ. But I am telling you, writing practice is a must for mains. ಯಾಕಂದ್ರೆ ಮೇನ್ಸ್ ಎಕ್ಸಾಮ್ಗೆ 300 ಮಾರ್ಕ್ಸ್ಗೆ ನೀವು 3 ಅವರ್ಸ್ ಅಲ್ಲಿ ಬರಿಬೇಕು. ಸೊ ರೈಟಿಂಗ್ ಸ್ಪೀಡ್ ಬಹಳ ಚೆನ್ನಾಗಿರ್ಬೇಕು, ವರ್ಡ್ ಲಿಮಿಟ್ ಇರ್ತದೆ, you should not exceed that limit. And whole question paper complete ಮಾಡ್ಬೇಕಲ್ಲ 3 ಮಂತ್ಸ್ ಅಲ್ಲಿ, ಅದೇ ಒಂದು ದೊಡ್ಡ ಚಾಲೆಂಜ್ ಮೇನ್ಸ್ ಎಕ್ಸಾಮ್ ಅಲ್ಲಿ. ಸೊ ನಾನು ಫಸ್ಟ್ ಟು ಅಟೆಂಪ್ಟ್ಸ್ ಅಲ್ಲಿ ಈವನ್ ದೋ ಆನ್ಸರ್ಸ್ ಬರ್ತಿತ್ತಂದ್ರೂ ನನ್ ಟೈಮ್ ಸಾಲಿಲ್ಲ. ಸೊ ಅದನ್ನ ನಾನು ರೈಟಿಂಗ್ ಪ್ರಾಕ್ಟೀಸ್ ಮಾಡಿ ಓವರ್ಕಮ್ ಮಾಡ್ಕೊಂಡೆ ಥರ್ಡ್ ಅಟೆಂಪ್ಟ್ ಅಲ್ಲಿ. ಸೊ ನಾನು ಈಗ ನೀವು ಇನಿಷಿಯಲ್ ಸ್ಟೇಜ್ ಅಲ್ಲಿ ಇದ್ದೀರಿ, ಇನ್ಮೇಲೆ ನೋಟಿಫಿಕೇಶನ್ ಆಗೋದಿದೆ. ಸೊ ನೆಕ್ಸ್ಟ್ ಅಕಸ್ಮಾತ್ ಇನ್ನೂ ಒಂದು ಚಾನ್ಸ್ ಸಿಕ್ಕರೆ, ನೆಕ್ಸ್ಟ್ ಇನ್ನೊಂದ್ಸಲ ಕರೆದ್ರೆ ನಾನು ಬಂದು ಸ್ಪೆಸಿಫಿಕ್ ಆಸ್ಪೆಕ್ಟ್ಸ್, ಪ್ರಿಲಿಮಿನರಿಗೆ ಯಾವ ರೀತಿ ಸ್ಟಡಿ ಮಾಡ್ಬೇಕು, ಪ್ರಿಲಿಮಿನರಿ ಆದ್ಮೇಲೆ ಮೇನ್ಸ್ಗೆ ನೀವು ಯಾವ ರೀತಿ ಫೋಕಸ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವಾಗ ನಾನು ಕೆಲವೊಂದು ಮಾಹಿತಿಗಳನ್ನ ಶೇರ್ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಇದನ್ನ ಬಿಟ್ಟು ನಿಮಗೆ ಏನಾದ್ರೂ ಡೌಟ್ಸ್ ಇತ್ತು ಅಥವಾ ಏನಾದ್ರೂ ನಿಮಗೆ ಕ್ವಶನ್ಸ್ ಕ್ವಾರೀಸ್ ಇತ್ತಂದ್ರೆ ತಾವು ಕೇಳ್ಬೋದು. ನಾನು ಇಲ್ಲಿಗೆ ಮುಗಿಸ್ತೇನೆ, because 11 ಗಂಟೆಗೆ ನಂದೊಂದು ಮೀಟಿಂಗ್ ಇದೆ. So I have to rush to this thing, my office, but still I can wait another 15-20 minutes. So ನಿಮಗೆ ಯಾವುದೇ ರೀತಿ ಡೌಟ್ಸ್ ಇತ್ತಂದ್ರೆ ಕ್ಲಿಯರ್ ಮಾಡ್ಕೊಳ್ರಿ. ಅಂಡ್ ನನಗೆ ಇಲ್ಲಿ ಒಂದು ಈ ಇನ್ಸ್ಟಿಟ್ಯೂಟ್ ನಲ್ಲಿ, ಇಂಥ ಒಂದು ರೆಪ್ಯೂಟೆಡ್ ಇನ್ಸ್ಟಿಟ್ಯೂಟ್ ನಲ್ಲಿ ಬಂದು ಈ ಒಂದು ತಮ್ಮ ಜೊತೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ yesupsc institute ನ ಶ್ರೀ ಈರಣ್ಣ ಅವರಾಗಿರ್ಬೋದು, ಉಳಿದ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ನಾನು ನನ್ನ ಹೃತ್ಪೂರ್ವಕ thanks ಅನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು. And I wish you all the best and I wish you good luck for your exams and ಚೆನ್ನಾಗಿ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you.